ನಾವು ಅವರಿಗೆ ಬಸವನಗೌಡ್ರೆ ಯತ್ನಾಳ್ ಅನ್ನಂಗಿಲ್ಲ ಯತ್ನಾಳ್ ಅವತ್ತ ಆ ಯತ್ನಾಳ್ ಅವರು ಬೀದರಕ್ಕೆ ಬಂದಾಗ ಇಪ್ಪತ್ತೈದನೇ ತಾರೀಕ ಬೀದರಕ್ಕೆ ಬಂದಾಗ ಬಸವಣ್ಣನವರು ಹೊಳೆ ಹಾರಿದರು ಅನ್ನುವಂತಹ ಶಬ್ದವನ್ನ ಬಳಸ್ತಾ ಇದ್ದಾರೆ ಆದ್ರೆ ಆ ಯತ್ನಾಳ್ ಅವರಿಗೆ ನಿಜವಾಗಲೂ ಕೂಡ ಲಿಂಗೈಕ್ಯ ಅಂದ್ರೆ ಹೇಗೆ ಲಿಂಗಾಯಿಕರಾಗ್ತಾರೆ ಶರಣರು ಅನ್ನೋದು ಗೊತ್ತಿಲ್ಲ ಆತರ ಪರಿಜ್ಞಾನ ಇಲ್ಲ ಹಾಗಾಗಿ ಆತ ಒಬ್ಬ ಲಿಂಗಾಯಿತ ಅಂತ ಮಾತಿಗೆ ಹೇಳ್ಕೊಂತಾನೆ ಬಸವಾಭಿಮಾನಿ ಅಂತ ಮಾತಿ ಹೇಳ್ಕೊಳ್ತಾನೆ ಆದ್ರೆ ಗುರು ಬಸವಣ್ಣನವರ ಬಗ್ಗೆ ಅವನಿಗೆ ಅರಿವಿಲ್ಲ ಈ ಬಸವಣ್ಣನವರು ಹೊಳೆ ಹಾರಿದ್ರು ಅಂತ ಬಿಟ್ಟು ಹೇಳ್ತಾನಲ್ಲ ಇವನಿದ್ನ ಅಲ್ಲಿ ನೋಡ್ಲಕ್ಕ ಹೊಳೆ ಹಾರಿದ್ರು ಅಂತ ಇದ್ರೆ ಅವನು ನೋಡ್ಲಾಕ ಅಲ್ಲ ನೀಲಾಂಬಿಕಾ ತಾಯಿ ಅವ್ರು ಹೇಳ್ತಾರೆ ಬಸವಣ್ಣನವರು ಬೈಲಿನಲ್ಲಿ ಬಯಲಾದರು ಅಂತ ಹೇಳಿ ಸಿದ್ದರಾಮೇಶ್ವರರು ಹೇಳ್ತಾರೆ ಬೈಲಿನಲ್ಲಿ ಬಯಲಾದರು ಅಂತ ಹೇಳಿಬಿಟ್ಟು ಅದೇ ರೀತಿಯಲ್ಲಿ ಅನೇಕರು ಬಸವಣ್ಣನವರ ಬಗ್ಗೆ ಪುರಾಣವನ್ನ ಸಾಹಿತ್ಯವನ್ನ ಎಲ್ಲ ಬರೆದಿದ್ದಾರೆ ಅವರೆಲ್ಲರೂ ಹೇಳೋದೇನು ಅಂತಂದ್ರೆ ಬಸವಣ್ಣನವರು ಲಿಂಗೈಕ್ಯರಾದರು ಅಂತ ಆದ್ರೆ ಅದೇ ರೀತಿ ಗುರು ಬಸವಣ್ಣನವರೇ ಸ್ವತಃ ತಮ್ಮ ವಚನದಲ್ಲಿ ಹೇಳ್ತಾರೆ ಸೃಷ್ಟಿಕರ್ತ ಪರಮಾತ್ಮನು ತನಗೆ ಬೇಕೆಂದು ಎತ್ತಿಕೊಂಡ ಅನ್ನುವಂತಹ ಮಾತನ್ನ ಹೇಳ್ತಾರೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅನ್ನೋದ್ರ ವಚನವನ್ನ ತೆಗೆದುಕೊಂಡು ಅಂದಾಗ ಇವತ್ತು ಯಾರು ಕೂಡ ಹೊಲೇ ಅನ್ನೋದನ್ನ ಬಳಸದೇ ಇದ್ದಾಗ ಯತ್ನಾಳ್ ಬಳಸ್ತಾ ಇದಂದ್ರ ಆ ಯತ್ನಾಳ್ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೇನೆ ಏನಂದ್ರೆ ನೀವು ಹೊಳೆ ಹಾರಿದ್ದಕ್ಕೆ ಸಾಕ್ಷಿ ವಚನವನ್ನ ತೆಗೆದುಕೊಂಡು ಬರಬೇಕು ಎಲ್ಲರ ಮುಂದೆ ಹೇಳ್ಬೇಕು ಇಲ್ಲಿಕಂದ್ರ ನಿಮ್ಮ ನಾಲಿಗೆಯನ್ನು ಕಟ್ ಮಾಡ್ಕೋಬೇಕು ಯಾಕಂತಂದ್ರೆ ಯತ್ನಾಳ್ವ್ರೆ ಯಾವತ್ ನೀವ್ ಬಸವಣ್ಣನವರನ್ನ ಸಹಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ನೀವೇ ಸತ್ರಿ ನಮ್ಮ ಪಾಲಿಗೆ ನೀವೇ ಸತ್ರಿ ಅದಕ್ಕಾಗಿ ಇನ್ನು ಮುಂದ ಅವರನ್ನ ಲಿಂಗಾಯತ ಧರ್ಮದ ಶಾಸಕತ್ವದಿಂದ ಅವರು ವಜಾ ಮಾಡಬೇಕು ಯಾಕಂದ್ರೆ ಅಷ್ಟೇ ಅಲ್ದನೆ ಅಧಿವೇಶನದಲ್ಲಿ ಅವ್ರನ್ನ ಬಿಟ್ಕೊಳ್ಬಾರ್ದು ಅಧಿವೇಶನಕ್ಕೆ ಅವ್ರನ್ನ ತರಬಾರ್ದು ಹಾಗಾಗಿ ಯತ್ನಾಳ್ ಅವರೇ ವಚನ ಸಾಹಿತ್ಯವನ್ನ ಚೆನ್ನಾಗಿ ಓದ್ರಿ ನಾಯಿ ಅಂತೆ ಬಾಯಿಗೆ ಬಂದಂತೆ ಎಲ್ಲ ಸ್ಟೇಜಿನ ಮೇಲೆ ಒದ್ರಬೇಡ್ರಿ ಯಾವುದಕ್ಕೆ ಹೋಗಿರ್ತಿರೋ ಅದನ್ನಷ್ಟೇ ಮಾತಾಡ್ರಿ ಗುರು ಬಸವಣ್ಣನವರ ಬಗ್ಗೆ ಇವತ್ತೆಲ್ಲರೂ ಕೂಡ ಇಡೀ ವಿಶ್ವವೇ ಎಚ್ಚೆತ್ಕೊಳ್ತಾ ಇದೆ ಏನಾದರೂ ಆಗಬಹುದು ದೇವರಾದರೂ ಆಗಬಹುದು ಬಸವನಾಗಲು ಬಾರದೆ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಗುರು ಬಸವಣ್ಣರ ಬಗ್ಗೆ ಎಲ್ಲರೂ ತಿಳಿದಾಗ ನೀವು ಬಸವಣ್ಣರ ಬಗ್ಗೆ ಹಗರಮ ಹಾಕಿ ಮಾತಾಡ್ತಾ ಇದ್ದೀರಿ ದಯವಿಟ್ಟು ಅದನ್ನು ವಾಪಸ್ ತಕ್ಕೊಳ್ರಿ ಗುರು ಬಸವಣ್ಣನವರು ನಾಳೆ ಬಪ್ಪದು ನಮ್ಗೆ ಹಿಂದೆ ಬರಲಿ ಇಂದು ಬಪ್ಪದು ನಮಗೆ ಈಗಲೇ ಬರಲಿ ಅನ್ನುವಂತಹ ವಚನದಂತೆ ನಡೆದಂಥವ್ರು ಅವರು ಹೇಡಿಗಳಾಗಿರ್ಲಿಲ್ಲ ಹೇಡಿಗಳಾಗಿರ್ಲಿಲ್ಲ ಅವರು ಹೊಳೆ ಹಾರಲಿಕ್ಕೆ ಅದಕ್ಕಾಗಿ ದಯವಿಟ್ಟು ನಿಮಗೆ ಈ ಮೂಲಕ ನಾ ತಿಳಿಸೋದು ಏನಂದ್ರೆ ನೀವು ಕ್ಷಮೆಯನ್ನು ಕೇಳಲೇಬೇಕು ಯಾಕಂದರೆ ವ್ಯಕ್ತಿಗಿಂತಲೂ ಸಮಾಜ ದೊಡ್ಡದು ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು ಕೇಳದ ಇದ್ರ ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ ಇನ್ನೂ ಉಗ್ರವಾದ ಹೋರಾಟ ನಿಮ್ಮ ವಿರೋಧವಾಗಿ ನಡೆಯುತ್ತೆ ಅನ್ನೋದನ್ನ ನಾ ತಿಳಿಪಡಿಸ್ತಾ ಇದ್ದೇನೆ